ನೋಡಿ, ಇನ್ನೂ ಮುಗಿದಿಲ್ಲ Siddaramaiah versus D K Shivakumar C M chair war. C M D C M ಆಪ್ತರ ನಡುವೆ ನೇರ ನೇರ ವಾರ್. ಈಗ ಇದುವರೆಗೂ ಇಂಡೈರೆಕ್ಟ್ ಆಗಿ ವಾರ್ ನಡೀತಾ ಇತ್ತು, ಈಗ ನೇರ ನೇರ ಡಿ ಕೆ she ಆಪ್ತ ಚಂದ್ರಶೇಖರ್ ವಿರುದ್ಧ ರಾಜಣ್ಣ ಕಿಡಿಕಾರಿದ್ದಾರೆ. GC Chandrashekhar ಶಿಶುಪಾಲ ಅನ್ನುವಂಥ ಉದಾಹರಣೆಗೆ ಶಿಶುಪಾಲ ಅಂತ ಉದಾಹರಣೆ ಕೊಟ್ಟಿದ್ರಲ್ಲ, ಆ ಸಿಟ್ಟು ಈಗ ಹೊರಹಾಕಿದ್ದಾರೆ. GC Chandrashekhar ಯಾರೆಂದು ಕೇಳ್ತಿದ್ದಾರೆ ರಾಜಣ್ಣ. KPCC ಕಾರ್ಯಾಧ್ಯಕ್ಷ ಅಂದ್ರೆ ಎರಡು ಕೊಂಬಿದ್ಯಾ, ಅವ್ರ ಮಾತಿಗೆ ಇಷ್ಟು ಮನ್ನಣೆ ಯಾಕಂತ ಹೇಳಿ ಕಿಡಿಕಾರ್ತಿದ್ದಾರೆ. ನಾವು ಹೈಕಮಾಂಡ್ ವಿರುದ್ಧ ಇಲ್ಲ ಅಂತ ರಾಜಣ್ಣ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಸಹಕಾರ ಸಚಿವ ರಾಜಣ್ಣ ರೋಷಾವೇಶವನ್ನು ಹೊರಹಾಕಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಆಯಿತು, ಶಿಶುಪಾಲನ್ಗೆ ಅವ್ರಿಗೆ ಅನ್ವಯ ಅದು, ನನಗಲ್ಲ.
ಈಗ ನೀವೇ ಕೃಷ್ಣ.
ನಾನೇ ಕೃಷ್ಣನ? ನಾವು ನೋಡಿ ಇವೆಲ್ಲ ಈ
ಒಂದು ವರ್ಷದಿಂದ, ಆದರೆ ಏನೂ ಬದಲಾವಣೆಗಳು ಆಗಿಲ್ಲ ಇನ್ನು. ಸೊ ಆ ಥರ ಬದಲಾವಣೆಗಳು ಮಾಡಬೇಕು ಅಂತ ಅಂದರೆ ಮಂತ್ರಿಗಳಾಗಲಿ ಅಥವಾ ಬೇರೆ ಯಾರೇ ಲೀಡರ್ಗಳಾಗಲಿ congress ಪಕ್ಷದಲ್ಲಿ ಇಲ್ಲಿ ಲೋಕಲ್ಲಿ ಅವರು ಡಿಸಿಷನ್ ಮೇಲೆ ಏನೂ ಅಂಥದ್ದು ನಡೆಯಲ್ಲ ನಮ್ಮ ಹೈಕಮಾಂಡಲ್ಲಿ. ನಮ್ಮ ಹೈಕಮಾಂಡು ಭಾಳ ಸ್ಟ್ರಾಂಗ್ ಇದೆ. ನೀವು ಕತೆ ಕೇಳಿರ್ಬೋದು, ಶಿಶುಪಾಲ ಮತ್ತು ಶ್ರೀಕೃಷ್ಣಂದು ಕತೆ ಕೇಳಿರ್ಬೋದು. ಸೊ ಶ್ರೀಕೃಷ್ಣ ಇದ್ದಂಗೆ ನಮ್ಮ ಹೈಕಮಾಂಡು. ಇನ್ನು ಶಿಶುಪಾಲ ಯಾರು ಅಂತ ನೀವೇ ಯೋಚನೆ ಮಾಡಬೇಕು. ಎಲ್ಲ ಹಿರಿಯ ಸಚಿವರುಗಳು ಭಾಳ ಸೀನಿಯರ್ ಸೀನಿಯರ್ಸ್ ಇದ್ದಾರೆ. ಇಲ್ಲಿ ಏನಾಗ್ತಾ ಇದೆ, ಪ್ರಮುಖವಾಗಿ ಪಾರ್ಟಿನಲ್ಲಿ ಕಾರ್ಯಕರ್ತರಿಗೆ ಮತ್ತು ಸಂಘಟನೆ ಮಾಡುವಂಥವ್ರಿಗೆ ಸ್ವಲ್ಪ ಗೊಂದಲಗಳಾಗ್ತಾ ಇದೆ. ಯಾವುದೇ ಇದ್ದರೂ ಕೂಡ ಪಕ್ಷದ ಚೌಕಟ್ಟಲ್ಲೇ ಮಾತಾಡಬೇಕು ಹೊರತು ಹೊರಗಡೆ ಮಾತಾಡೋದು ಸಭ್ಯತೆ ಅಲ್ಲ ಅಂತ ಅನ್ನೋದು ನಮ್ಮ ಆ್ಯಸ್ ಎ ವರ್ಕಿಂಗ್ ಪ್ರೆಸಿಡೆಂಟ್ ನಾನು ನಾನು ನಿಮ್ಮ
ಬಿಟ್ರೆ ಜಿ ಸಿ ಚಂದ್ರಶೇಖರ್ ಯಾಕೆ ಜಿ ಸಿ ಚಂದ್ರಶೇಖರ್ ಮಾತಿಗೆ ಯಾಕಪ್ಪ ಅಷ್ಟೊಂದು ನೀವು ಮಹತ್ವ ಕೊಡ್ತೀರಿ?
ನೀವು ಕಾರ್ಯಾಧ್ಯಕ್ಷರಲ್ಲ ಸರ್, KPCC ಕಾರ್ಯಾಧ್ಯಕ್ಷರಲ್ವಾ?
ಹೌದಾ? ಆಗ್ಬೋದು, ಆಗಲಿ. ಏನಂತೆ ಕಾರ್ಯಾಧ್ಯಕ್ಷರನ್ನು ಡಬಲ್ ಕೊಂಬಿಟ್ಟಿದ್ದವ. Is also one among the workers of the party. ನೀವು ನೋಡಪ್ಪ, ಸುಮ್ಮನೆ ಯಾಕೆ ಇವೆಲ್ಲ ತಂದೆ ಇದು ಮಾಡ್ತೀರಿ? ಆಯಿತು, ಶಿಶುಪಾಲನ್ಗೆ ಅವ್ರಿಗೆ ಅನ್ವಯ ಅದು, ನನಗಲ್ಲ.
ಈಗ ನೀವೇ ಕೃಷ್ಣ.
ನಾನೇ ಕೃಷ್ಣನ? ನಾವು ನೋಡಿ ಇವೆಲ್ಲ ಈ ಪುರಾಣಗಳು ಇವೆಲ್ಲ ಗ್ರಂಥಗಳಿದ್ದಾವಲ್ಲ, ಇವೆಲ್ಲ ಸುಮ್ಮನೆ ಸೃಷ್ಟಿ ಅಷ್ಟೇ. ಅದರಲ್ಲಿ ಈಗ ಬೆಳಿಗ್ಗೆ ಯಾವುದ್ರಲ್ಲಿ ಆ ಇದನ್ನು ಓದ್ತಾ ಇದ್ದೆ ಒಂದು ಯಾವುದೋ ಒಂದು ಬೆಳಿಗ್ಗೆ. ನೀವು ನೋಡಪ್ಪ, ಸುಮ್ಮನೆ ಯಾಕೆ ಇವೆಲ್ಲ ತಂದೆ ಇದು ಮಾಡ್ತೀರಿ? ಆಯಿತು, ಶಿಶುಪಾಲನ್ಗೆ ಅವ್ರಿಗೆ ಅನ್ವಯ ಅದು, ನನಗಲ್ಲ.
ಈಗ ನೀವೇ ಕೃಷ್ಣ.
ನಾನೇ ಕೃಷ್ಣನ? ನಾವು ನೋಡಿ.
ನೋಡಿ, ಇನ್ನೂ ಮುಗಿದಿಲ್ಲ Siddaramaiah versus D K Shivakumar C M chair war. C M D C M ಆಪ್ತರ ನಡುವೆ ನೇರ ನೇರ ವಾರ್. ಈಗ ಇದುವರೆಗೂ ಇಂಡೈರೆಕ್ಟ್ ಆಗಿ ವಾರ್ ನಡೀತಾ ಇತ್ತು, ಈಗ ನೇರ ನೇರ ಡಿ ಕೆ she ಆಪ್ತ ಚಂದ್ರಶೇಖರ್ ವಿರುದ್ಧ ರಾಜಣ್ಣ ಕಿಡಿಕಾರಿದ್ದಾರೆ. GC Chandrashekhar ಶಿಶುಪಾಲ ಅನ್ನುವಂಥ ಉದಾಹರಣೆಗೆ ಶಿಶುಪಾಲ ಅಂತ ಉದಾಹರಣೆ ಕೊಟ್ಟಿದ್ರಲ್ಲ, ಆ ಸಿಟ್ಟು ಈಗ ಹೊರಹಾಕಿದ್ದಾರೆ. GC Chandrashekhar ಯಾರೆಂದು ಕೇಳ್ತಿದ್ದಾರೆ ರಾಜಣ್ಣ. KPCC ಕಾರ್ಯಾಧ್ಯಕ್ಷ ಅಂದ್ರೆ ಎರಡು ಕೊಂಬಿದ್ಯಾ? ಅವ್ರ ಮಾತಿಗೆ ಇಷ್ಟು ಮನ್ನಣೆ ಯಾಕಂತ ಹೇಳಿ ಕಿಡಿಕಾರ್ತಿದ್ದಾರೆ. ನಾವು ಹೈಕಮಾಂಡ್ ವಿರುದ್ಧ ಇಲ್ಲ ಅಂತ ರಾಜಣ್ಣ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಸಹಕಾರ ಸಚಿವ ರಾಜಣ್ಣ ರೋಷಾವೇಶವನ್ನು ಹೊರಹಾಕಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಆಯಿತು, ಶಿಶುಪಾಲನಿಗೆ ಅವ್ರಿಗೆ ಅನ್ವಯ ಅದು, ನನಗಲ್ಲ.
ಹಂಗಾರೆ ನೀವೇ ಕೃಷ್ಣ.
ನಾನೇ ಕೃಷ್ಣನ? ನಾವು ನೋಡಿ ಇವೆಲ್ಲ ಈ
ಒಂದು ವರ್ಷದಿಂದ ಆದರೆ ಏನೂ ಬದಲಾವಣೆಗಳು ಆಗಿಲ್ಲ ಇನ್ನು. ಸೊ ಆ ಥರ ಬದಲಾವಣೆಗಳು ಮಾಡಬೇಕು ಅಂತ ಅಂದರೆ ಮಂತ್ರಿಗಳಾಗಲಿ ಅಥವಾ ಬೇರೆ ಯಾರೇ ಲೀಡರ್ಗಳಾಗಲಿ congress ಪಕ್ಷದಲ್ಲಿ ಇಲ್ಲಿ ಲೋಕಲ್ಲಿ ಅವರು ಡಿಸಿಷನ್ ಮೇಲೆ ಏನೂ ಅಂಥದ್ದು ನಡೆಯಲ್ಲ ನಮ್ಮ ಹೈಕಮಾಂಡಲ್ಲಿ. ನಮ್ಮ ಹೈಕಮಾಂಡು ಭಾಳ ಸ್ಟ್ರಾಂಗ್ ಇದೆ. ನೀವು ಕತೆ ಕೇಳಿರ್ಬೋದು, ಶಿಶುಪಾಲ ಮತ್ತು ಶ್ರೀಕೃಷ್ಣಂದು ಕತೆ ಕೇಳಿರ್ಬೋದು. ಸೊ ಶ್ರೀಕೃಷ್ಣ ಇದ್ದಂಗೆ ನಮ್ಮ ಹೈಕಮಾಂಡು. ಇನ್ನು ಶಿಶುಪಾಲ ಯಾರು ಅಂತ ನೀವೇ ಯೋಚನೆ ಮಾಡಬೇಕು. ಎಲ್ಲ ಹಿರಿಯ ಸಚಿವರುಗಳು ಭಾಳ ಸೀನಿಯರ್ ಸೀನಿಯರ್ಸ್ ಇದ್ದಾರೆ. ಇಲ್ಲಿ ಏನಾಗ್ತಾ ಇದೆ, ಪ್ರಮುಖವಾಗಿ ಪಾರ್ಟಿನಲ್ಲಿ ಕಾರ್ಯಕರ್ತರಿಗೆ ಮತ್ತು ಸಂಘಟನೆ ಮಾಡುವಂಥವ್ರಿಗೆ ಸ್ವಲ್ಪ ಗೊಂದಲಗಳಾಗ್ತಾ ಇದೆ. ಯಾವುದೇ ಇದ್ದರೂ ಕೂಡ ಪಕ್ಷದ ಚೌಕಟ್ಟಲ್ಲೇ ಮಾತಾಡಬೇಕು ಹೊರತು ಹೊರಗಡೆ ಮಾತಾಡೋದು ಸಭ್ಯತೆ ಅಲ್ಲ ಅಂತ ಅನ್ನೋದು ನಮ್ಮ ಆ್ಯಸ್ ಎ ವರ್ಕಿಂಗ್ ಪ್ರೆಸಿಡೆಂಟ್ ನಾನು ನಾನು ನಿಮ್ಮ
ಬಿಡ್ರಿ. ಜಿ ಸಿ ಚಂದ್ರಶೇಖರ್ ಯಾಕೆ GC Chandrashekhar ಮಾತಿಗೆ ಯಾಕಪ್ಪ ಅಷ್ಟೊಂದು ನೀವು ಮಹತ್ವ ಕೊಡ್ತೀರಿ?
ನೀವು ಕಾರ್ಯಾಧ್ಯಕ್ಷರಲ್ಲ ಸರ್, KPCC ಕಾರ್ಯಾಧ್ಯಕ್ಷರಲ್ವಾ?
ಹೌದಾ? ಆಗ್ಬೋದು, ಆಗಲಿ. ಏನಂತೆ ಕಾರ್ಯಾಧ್ಯಕ್ಷರನ್ನು ಡಬಲ್ ಕೊಂಬಿಟ್ಟಿದ್ದವ. Is also one among the workers of the party. ನೀವು ನೋಡಪ್ಪ, ಸುಮ್ಮನೆ ಯಾಕೆ ಇವೆಲ್ಲ ತಂದೆ ಹಂಗೆ ಇದು ಮಾಡ್ತೀರಿ? ಆಯಿತು, ಶಿಶುಪಾಲನಿಗೆ ಅವ್ರಿಗೆ ಅನ್ವಯ ಅದು, ನನಗಲ್ಲ.
ಹಂಗಾರೆ ನೀವೇ ಕೃಷ್ಣ.
ನಾನೇ ಕೃಷ್ಣನ? ನಾವು ನೋಡಿ ಇವೆಲ್ಲ ಈ ಪುರಾಣಗಳು ಇವೆಲ್ಲ ಗ್ರಂಥಗಳಿದ್ದಾವಲ್ಲ, ಇವೆಲ್ಲ ಸುಮ್ಮನೆ ಸೃಷ್ಟಿ ಅಷ್ಟೇ. ಅದರಲ್ಲಿ ಈಗ ಬೆಳಿಗ್ಗೆ ಯಾವುದ್ರಲ್ಲಿ ಆ ಇದನ್ನು ಓದ್ತಾ ಇದ್ದೆ ಒಂದು ಯಾವುದೋ ಒಂದು ಬೆಳಿಗ್ಗೆ. ನೀವು ನೋಡಪ್ಪ, ಸುಮ್ಮನೆ ಯಾಕೆ ಇವೆಲ್ಲ ತಂದೆ ಹಂಗೆ ಇದು ಮಾಡ್ತೀರಿ? ಆಯಿತು, ಶಿಶುಪಾಲನಿಗೆ ಅವ್ರಿಗೆ ಅನ್ವಯ ಅದು, ನನಗಲ್ಲ.
ಹಂಗಾರೆ ನೀವೇ ಕೃಷ್ಣ.
ನಾನೇ ಕೃಷ್ಣನ? ನಾವು ನೋಡಿ ಇವೆಲ್ಲ.
ನೋಡಿ, ಇನ್ನೂ ಮುಗಿದಿಲ್ಲ Siddaramaiah versus D K Shivakumar C M chair war. C M D C M ಆಪ್ತರ ನಡುವೆ ನೇರ ನೇರ ವಾರ್. ಈಗ ಇದುವರೆಗೂ ಇಂಡೈರೆಕ್ಟ್ ಆಗಿ ವಾರ್ ನಡೀತಾ ಇತ್ತು, ಈಗ ನೇರ ನೇರ ಡಿ ಕೆ she ಆಪ್ತ ಚಂದ್ರಶೇಖರ್ ವಿರುದ್ಧ ರಾಜಣ್ಣ ಕಿಡಿಕಾರಿದ್ದಾರೆ. GC Chandrashekhar ಶಿಶುಪಾಲ ಅನ್ನುವಂಥ ಉದಾಹರಣೆಗೆ ಶಿಶುಪಾಲ ಅಂತ ಉದಾಹರಣೆ ಕೊಟ್ಟಿದ್ರಲ್ಲ, ಆ ಸಿಟ್ಟು ಈಗ ಹೊರಹಾಕಿದ್ದಾರೆ. GC Chandrashekhar ಯಾರೆಂದು ಕೇಳ್ತಿದ್ದಾರೆ ರಾಜಣ್ಣ. KPCC ಕಾರ್ಯಾಧ್ಯಕ್ಷ ಅಂದ್ರೆ ಎರಡು ಕೊಂಬಿದ್ಯಾ? ಅವ್ರ ಮಾತಿಗೆ ಇಷ್ಟು ಮನ್ನಣೆ ಯಾಕಂತ ಹೇಳಿ ಕಿಡಿಕಾರ್ತಿದ್ದಾರೆ. ನಾವು ಹೈಕಮಾಂಡ್ ವಿರುದ್ಧ ಇಲ್ಲ ಅಂತ ರಾಜಣ್ಣ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಸಹಕಾರ ಸಚಿವ ರಾಜಣ್ಣ ರೋಷಾವೇಶವನ್ನು ಹೊರಹಾಕಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಆಯಿತು, ಶಿಶುಪಾಲನಿಗೆ ಅವ್ರಿಗೆ ಅನ್ವಯ ಅದು, ನನಗಲ್ಲ.
ಹಂಗಾರೆ ನೀವೇ ಕೃಷ್ಣ.
ನಾನೇ ಕೃಷ್ಣನ? ನಾವು ನೋಡಿ ಇವೆಲ್ಲ ಈ
ಒಂದು ವರ್ಷದಿಂದ ಆದರೆ ಏನೂ ಬದಲಾವಣೆಗಳು ಆಗಿಲ್ಲ ಇನ್ನು. ಸೊ ಆ ಥರ ಬದಲಾವಣೆಗಳು ಮಾಡಬೇಕು ಅಂತ ಅಂದರೆ ಮಂತ್ರಿಗಳಾಗಲಿ ಅಥವಾ ಬೇರೆ ಯಾರೇ ಲೀಡರ್ಗಳಾಗಲಿ congress ಪಕ್ಷದಲ್ಲಿ ಇಲ್ಲಿ ಲೋಕಲ್ಲಿ ಅವರು ಡಿಸಿಷನ್ ಮೇಲೆ ಏನೂ ಅಂಥದ್ದು ನಡೆಯಲ್ಲ ನಮ್ಮ ಹೈಕಮಾಂಡಲ್ಲಿ. ನಮ್ಮ ಹೈಕಮಾಂಡು ಭಾಳ ಸ್ಟ್ರಾಂಗ್ ಇದೆ. ನೀವು ಕತೆ ಕೇಳಿರ್ಬೋದು, ಶಿಶುಪಾಲ ಮತ್ತು ಶ್ರೀಕೃಷ್ಣಂದು ಕತೆ ಕೇಳಿರ್ಬೋದು. ಸೊ ಶ್ರೀಕೃಷ್ಣ ಇದ್ದಂಗೆ ನಮ್ಮ ಹೈಕಮಾಂಡು. ಇನ್ನು ಶಿಶುಪಾಲ ಯಾರು ಅಂತ ನೀವೇ ಯೋಚನೆ ಮಾಡಬೇಕು. ಎಲ್ಲ ಹಿರಿಯ ಸಚಿವರುಗಳು ಭಾಳ ಸೀನಿಯರ್ ಸೀನಿಯರ್ಸ್ ಇದ್ದಾರೆ. ಇಲ್ಲಿ ಏನಾಗ್ತಾ ಇದೆ, ಪ್ರಮುಖವಾಗಿ ಪಾರ್ಟಿನಲ್ಲಿ ಕಾರ್ಯಕರ್ತರಿಗೆ ಮತ್ತು ಸಂಘಟನೆ ಮಾಡುವಂಥವ್ರಿಗೆ ಸ್ವಲ್ಪ ಗೊಂದಲಗಳಾಗ್ತಾ ಇದೆ. ಯಾವುದೇ ಇದ್ದರೂ ಕೂಡ ಪಕ್ಷದ ಚೌಕಟ್ಟಲ್ಲೇ ಮಾತಾಡಬೇಕು ಹೊರತು ಹೊರಗಡೆ ಮಾತಾಡೋದು ಸಭ್ಯತೆ ಅಲ್ಲ ಅಂತ ಅನ್ನೋದು ನಮ್ಮ ಆ್ಯಸ್ ಎ ವರ್ಕಿಂಗ್ ಪ್ರೆಸಿಡೆಂಟ್ ನಾನು ನಾನು ನಿಮ್ಮ.
ಬಿಟ್ರೆ ಜಿ ಸಿ ಚಂದ್ರಶೇಖರ್ ಯಾಕೆ GC Chandrashekhar ಮಾತಿಗೆ ಯಾಕಪ್ಪ ಅಷ್ಟೊಂದು ನೀವು ಮಹತ್ವ ಕೊಡ್ತೀರಿ?
ನೀವು ಕಾರ್ಯಾಧ್ಯಕ್ಷರಲ್ಲ ಸರ್, KPCC ಕಾರ್ಯಾಧ್ಯಕ್ಷರಲ್ವಾ?
ಹೌದಾ? ಆಗ್ಬೋದು, ಆಗಲಿ. ಏನಂತೆ ಕಾರ್ಯಾಧ್ಯಕ್ಷರನ್ನು ಡಬಲ್ ಕೊಂಬಿಟ್ಟಿದ್ದವ. Is also one among the workers of the party. ನೀವು ನೋಡಪ್ಪ, ಸುಮ್ಮನೆ ಯಾಕೆ ಇವೆಲ್ಲ ತಂದೆ ಇದು ಮಾಡ್ತೀರಿ? ಆಯಿತು, ಶಿಶುಪಾಲನಿಗೆ ಅವ್ರಿಗೆ ಅನ್ವಯ ಅದು, ನನಗಲ್ಲ.
ಹಂಗಾರೆ ನೀವೇ ಕೃಷ್ಣ.
ನಾನೇ ಕೃಷ್ಣನ? ನಾವು ನೋಡಿ ಇವೆಲ್ಲ ಈ ಪುರಾಣಗಳು ಇವೆಲ್ಲ ಗ್ರಂಥಗಳಿದ್ದಾವಲ್ಲ, ಇವೆಲ್ಲ ಸುಮ್ಮನೆ ಸೃಷ್ಟಿ ಅಷ್ಟೇ. ಅದರಲ್ಲಿ ಈಗ ಬೆಳಿಗ್ಗೆ ಯಾವುದ್ರಲ್ಲಿ ಆ ಇದನ್ನು ಓದ್ತಾ ಇದ್ದೆ ಒಂದು ಯಾವುದೋ ಒಂದು ಬೆಳಿಗ್ಗೆ. ನೀವು ನೋಡಪ್ಪ, ಸುಮ್ಮನೆ ಯಾಕೆ ಇವೆಲ್ಲ ತಂದೆ ಇದು ಮಾಡ್ತೀರಿ? ಆಯಿತು, ಶಿಶುಪಾಲನಿಗೆ ಅವ್ರಿಗೆ ಅನ್ವಯ ಅದು, ನನಗಲ್ಲ.
ಹಂಗಾರೆ ನೀವೇ ಕೃಷ್ಣ.
ನಾನೇ ಕೃಷ್ಣನ? ನಾವು ನೋಡಿ.